ನಾವೀಗ ಪ್ರಶಾಂತ್ ನಗರ ಸರ್ಕಲ್ ಅಲ್ಲಿ ಇದ್ದೀವಿ. ತೇಜಸ್ವಿ ಸೂರ್ಯ ಪರವಾಗಿ ಇವತ್ತು ಬೈಕ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿದೆ. ಅಬ್ಬರದ ಪ್ರಚಾರದಲ್ಲಿ ಬಿಜೆಪಿ ಅವರು ನಿರತರಾಗಿದ್ದಾರೆ. ಜೆಡಿಎಸ್ ಅವರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ.
ಡೈರೆಕ್ಟ್ ಪ್ರಶಾಂತ್ ನಗರ ಜನತೆಯ ಮತವನ್ನು ಕೇಳಕ್ ಬಂದಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಕನಸನ್ನು ಹೊತ್ತಂತಹ ಬೆಂಗಳೂರು ದಕ್ಷಿಣ ಲೋಕಸಭಾ ಆಶೀರ್ವಾದ ಪಡೆಯಕ್ಕೆ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ತಾಯಂದಿರು ಮನೆಯೆಲ್ಲ ಆಶೀರ್ವಾದ ಮಾಡೋ ಮುಖಾಂತರ ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು ನಿಮ್ ಕ್ರಮ ಸಂಖ್ಯೆ ಎರಡು ಕಮಲದ ಗುರುತಿಗೆ ನಿಮ್ಮೆಲ್ಲರ ಮತವನ್ನು ಹಾಕುವ ಮುಖಾಂತರ ಮತ್ತೆ ರಾಷ್ಟ್ರ ನಾಯಕ ವಿಷಯ ಇರ್ಬೇಕಂತ ಹಿಂದುತ್ವಕ್ಕಾಗಿ ತನ್ನ ಸಂಪೂರ್ಣವನ್ನು ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಯುವ ಯುವಕರ ಕಣ್ಮಣಿ ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ.
ಇದೆ
ನಿಮ್ಮೆಲ್ಲರ ಆಶೀರ್ವಾದ ಭಾರತೀಯ ಜನತಾ ಪಾರ್ಟಿ. ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದ ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತಿಗೆ ಕ್ರಮ ಸಂಖ್ಯೆ ಎರಡು ತೇಜಸ್ವಿ ಸೂರ್ಯರವರ ಚಿಹ್ನೆ ಕಮಲ ಕಮಲ ಕಮಲ. ಮೂರನೇ ಬಾರಿ ನಿಮ್ಮ ಮೋದಿ ಅವರಿಗೆ ಓಟು, ದೇಶಕ್ಕೆ ಚಿಂತನೆಯನ್ನು ಯಾವುದೇ ಎನ್ ಡಿ ಎದ ಅಭ್ಯರ್ಥಿ ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರಿಗೆ ದೇವೇಗೌಡರು, ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ಆರ್ ಪ್ರಕಾಶ್ ಅವರು ಸಹ ಆಶೀರ್ವಾದದೊಂದಿಗೆ ಕಾವೇರಿಪುರದ ಮಹಾಜನತೆಯ ಮತವನ್ನು ಯಾಚಿಸ್ತಾ ಇದ್ದೇವೆ. ಸೂರ್ಯನ ಸುಡು ಬಿಸಿಲಲ್ಲೂ ಸಹ ಸೂರ್ಯನ ಶಾಖದಲ್ಲಿ ನಮ್ಮ ಕಾರ್ಯಕರ್ತರು ಖಂಡಿತವಾಗ್ಲೂ ದೇವೇಗೌಡರ ಆಶೀರ್ವಾದ. ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಬಂಧುಗಳೇ.
ಸೊ ಬೈಕ್ ರ್ಯಾಲಿಯಲ್ಲಿ ಈ ಸಲ ಬಿಜೆಪಿ ಕಾರ್ಯಕರ್ತರಷ್ಟೇ ಅಲ್ಲ, ಜೆಡಿಎಸ್ ನವರ ಒಂದು ಸಪೋರ್ಟ್ ಯಾವ ತರ ಬೂಸ್ಟ್ ಅಪ್ ಕೊಡ್ತಾ ಇದೆ, ಗೆಲುವಿನ ಆತ್ಮವಿಶ್ವಾಸ ಎಷ್ಟು ಜಾಸ್ತಿ ಆಗಿದೆ?
J D S ನಮ್ಮ ಜೊತೆಗೆ ಬಂದಿರುವಂಥದ್ದು ನಮಗೆ ಆನೆ ಬಲ ಬಂದಂತಾಗಿದೆ. ವಿಶೇಷವಾಗಿ ಬೆಂಗಳೂರು ದಕ್ಷಿಣದ ಗೋವಿಂದರಾಜನಗರ, ವಿಜಯನಗರ, ನಮ್ಮ ಬಸವನಗುಡಿ ಈ ಎಲ್ಲ ಭಾಗಗಳಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜೆ ಡಿ ಎಸ್ನ ಅಭಿಮಾನಿಗಳಿದ್ದಾರೆ. ಇವತ್ತು ನಮ್ಮ ಜೊತೆಗೆ ನಮ್ಮ ಜೆ ಡಿ ಎಸ್ನ ನಾಯಕರಾದಂಥ ಪ್ರಕಾಶಣ್ಣ ಕೂಡ ಜೊತೆಗಿದ್ದಾರೆ. ಅವರು ಜೊತೆಗೆ ಬಂದಿರುವಂಥದ್ದು ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ಕೊಟ್ಟಿದೆ.
ಇನ್ನು ಯೂತ್ಸ್ ಬಗ್ಗೆ, ಯಾಕಂದ್ರೆ ನಿಮ್ಮನ್ನ ಯೂತ್ ಐಕಾನ್ ಅಂತಾನೆ ಕರಿ ಕರೆಯೋದ್ರಿಂದ ಆ, ಮತ್ತೆ ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷರು ಕೂಡ ನೀವು ಆಗಿರೋದ್ರಿಂದ ಯೂತ್ ಬಗ್ಗೆ ಮತ್ತೆ ನೇಷನ್ ಬಗ್ಗೆ ನಿಮ್ ವಿಷನ್ ಏನು?
ಮೇಡಮ್, ಪ್ರಧಾನಮಂತ್ರಿಗಳು ನಿನ್ನೆ ಬಿಜೆಪಿಯ ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡಿದ್ದಾರೆ. ಮ್ಯಾನಿಫೆಸ್ಟೋ ಅಲ್ಲಿ ಮುಂದಿನ ಇಪ್ಪತ್ತೈದು ವರ್ಷಗಳವರೆಗೆ ಭಾರತವನ್ನ ನಾವು ಯಾವ ರೀತಿ ವರ್ಲ್ಡ್ ಅಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ನಂಬರ್ ಒನ್ ದೇಶ ಮಾಡ್ಬೋದು, ತನ್ಮೂಲಕ ಬೆಂಗಳೂರಿನ ದೇಶದ ಯುವಕರಿಗೆ ಉದ್ಯೋಗಾವಕಾಶಗಳು, ಅವರಿಗೆ ಹೊಸ ಕಂಪನಿಗಳನ್ನು ಶುರು ಮಾಡ್ಲಿಕ್ಕೆ ಬೇಕಾಗುವಂಥ ಸಪೋರ್ಟು, ನಿರುದ್ಯೋಗದಿಂದ ಮುಕ್ತಿ, ಕನಸು ಕಾಣುವಂಥ ಯುವಕರಿಗೆ ಅದನ್ನು ಸಾಕಾರಗೊಳ್ಳಿಕ್ಕೆ ಬೇಕಾಗಿರುವಂಥ ಸಪೋರ್ಟು, ಇದೆಲ್ಲದರ ಬಗ್ಗೆ ಒಂದು ಬ್ಲೂ ಪ್ರಿಂಟ್ ಇದೆ. ಸೊ ಬರುವಂಥ ಇಪ್ಪತ್ತೈದು ವರ್ಷ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ವಿಜ್ಞಾನ ಇರ್ಬೋದು, ರಿಸರ್ಚ್ ಇರ್ಬೋದು, ಕ್ರೀಡೆ ಇರ್ಬೋದು, ಯಾವ ಕ್ಷೇತ್ರ ನೀವು ಹೇಳ್ತೀರಿ ಆ ಕ್ಷೇತ್ರದಲ್ಲಿ ಭಾರತವನ್ನು ಅಪ್ರತಿಮ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂಥ ವಿಷನ್ನು ಬಿ ಜೆ ಪಿದಿದೆ. ಅದರಲ್ಲಿ ಬೆಂಗಳೂರದ್ದು ಬಹಳ ದೊಡ್ಡ ಪಾತ್ರ ಇರುತ್ತೆ. ಏಕೆಂದರೆ ಬೆಂಗಳೂರು ಇವತ್ತು ಗ್ಲೋಬಲ್ ಸಿಟಿ, ವಿಶ್ವ ಮಾನ್ಯ ನಗರ. ಇವತ್ತು ಬೆಂಗಳೂರಿನ ಯುವಕರಿಗೆ ಆ ಮಟ್ಟದಲ್ಲಿ ಕಾಂಪೀಟ್ ಮಾಡ್ಲಿಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳು ಕೂಡ ಸರ್ಕಾರ ಬರುವಂಥ ದಿವಸಗಳಲ್ಲಿ ಕಲ್ಪಿಸುತ್ತೆ.
ಈಗ ಫ್ಯೂಚರ್ ಇಂಡಿಯಾಗೆ ಯೂತ್ಸ್ ಪಾರ್ಟಿಸಿಪೇಷನ್ ತುಂಬಾ ಮುಖ್ಯ ಆಗುತ್ತೆ. ಲೈಕ್ ಇವಾಗ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಜೊತೆಗೆ ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ, ಈ ಪೊಲಿಟಿಕಲ್ ಅವೇರ್ನೆಸ್ ಅಲ್ಲಿ ಯೂತ್ಸ್ಗೆ ಯಾವ ತರ ಅಂತ ನಿಮ್ಮ ಒಪಿನಿಯನ್?
ಮೇಡಮ್, ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಯೂತ್ಸಿಗೆ ಚುನಾವಣೆಗಳಲ್ಲಿ ವೋಟ್ ಹಾಕುವಂಥದ್ದು. ನಾವು ನೋಡ್ತೀವಿ, ಎಲೆಕ್ಷನ್ ದಿವಸ ಭಾಳ ದೊಡ್ಡ ಸಂಖ್ಯೆಯಲ್ಲಿ ವಯಸ್ಸಾದವರು, ಎಂಬತ್ತು ತೊಂಬತ್ತು ವರ್ಷದ ಮುದುಕರು
ಹ್ಮ್
ಬಂದು ವೋಟ್ ಹಾಕೋದು ನಾವು ನೋಡಿದ್ದೀವಿ. ಆದರೆ ಎಷ್ಟೋ ಬಾರಿ ಯುವಕರು ಅನ್ಸ್ಕೊಂಡವರು ಅವತ್ತು ರಜಾ ಮಾಡಿಬಿಡ್ತಾರೆ. ನನ್ನ ಮನವಿ ಅಂತಂದರೆ ಫಸ್ಟ್ ಟೈಮ್ ವೋಟರ್ಸು, ಯೂತ್ಸು ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಹಾಕೋಕ್ಕೆ ಬರಬೇಕು. ನಮ್ಮ ವೋಟಿಂದ ದೇಶದಲ್ಲಿ ಬಹಳ ದೊಡ್ಡ ಒಂದು ಪರಿವರ್ತನೆ ಬರುತ್ತೆ. ನಮ್ಮ ವೋಟು ಒಂದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಧ್ವನಿಯನ್ನು ರಿಜಿಸ್ಟರ್ ಮಾಡೋದಕ್ಕಿರುವಂಥ ಮಾಧ್ಯಮನೇ ವೋಟು. ನಾವು ಪಾಲಿಟಿಕ್ಸಲ್ಲಿ ಆಸಕ್ತಿ ತೋರಿಸ್ಲಿಲ್ಲ, ವೋಟ್ ಹಾಕ್ಲಿಲ್ಲ ಅಂತಂದ ಮಾತ್ರಕ್ಕೆ ರಾಜಕಾರಣದಲ್ಲಾಗುವಂಥ ಪರಿವರ್ತನೆ ನಮ್ಮ ಜೀವನದಲ್ಲಿ ಇಂಪ್ಯಾಕ್ಟ್ ಆಗಲ್ಲ ಅಂತ ಅರ್ಥ ಅಲ್ಲ. ಆದ್ರಿಂದ ಯುವಕರು, ವಿಶೇಷವಾಗಿ ಫಸ್ಟ್ ಟೈಮ್ ವೋಟರ್ಸು ದಯವಿಟ್ಟು ವೋಟ್ ಹಾಕಬೇಕು. ಇದು ನಾನು ಮಾಡುವಂಥ ಮನವಿ.
ಸೋಷಿಯಲ್ ಮೀಡಿಯಾ ಯುಗ ಆಗಿರೋದ್ರಿಂದ ಪಾಸಿಟಿವ್ ನೆಗೆಟಿವ್ ಕಮೆಂಟ್ಸ್ ಗಳು ಪ್ರಭಾವ ಬೀರುತ್ತೆ ಕೆಲವರ ಮೇಲೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರವರೇ ಏನೇನೋ ಚರ್ಚೆಗಳನ್ನ ಮಾಡ್ಕೊಳ್ತಾರೆ, ಫ್ಯಾಕ್ಟ್ ಗಳನ್ನ ಆಕ್ಚುಲಿ ಚೆಕ್ ಮಾಡ್ಬೇಕಾಗತ್ತೆ. ಹಾಗಾಗಿ ಯೂತ್ ರೆಸ್ಪಾನ್ಸಿಬಿಲಿಟಿ ಏನು ಸೋಷಿಯಲ್ ಮೀಡಿಯಾ ಬಗ್ಗೆ?
ಯಾವುದೇ ವಿಷಯ, ಯಾವುದೇ ಪಾರ್ಟಿಯವರು, ಇದು ಬಿ ಜೆ ಪಿಯವರು ಇರ್ಬೋದು, ಕಾಂಗ್ರೆಸ್ ಅವರು ಇರ್ಬೋದು, ಯಾರೇ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ತಕ್ಷಣ ಅದನ್ನು ಒಂದೇ ಸರಿ ನಂಬೋದಕ್ಕಿಂತ ಯುವಕರು ಯಾವ್ದು ಸತ್ಯ ಏನು ಅಂತ ತಾವೇ ಬುದ್ಧಿ ಉಪಯೋಗಿಸಿ ತಾವೇ ಒಂಚೂರು ರಿಸರ್ಚ್ ಮಾಡಿದ್ರೆ ಏನು ಸತ್ಯ ಅನ್ನೋ ಅಂಶ ಇವತ್ತು ಗೊತ್ತಾಗತ್ತೆ. ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಒಂದು ಮೈನಸ್ ಅಂದರೆ ಬೇಗ ಸುಳ್ಳನ್ನು ಪಸರಿಸ್ಬಿಡ್ಬೋದು. ಸೊ ನಾವು ಆ ಜಾಗೃತಿಯನ್ನ ಇಟ್ಕೊಂಡು ಯಾವುದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನಾವು ಆ ವಿವೇಕ ನಾವು ತೋರಿಸೋದು ಇಂಪಾರ್ಟೆಂಟ್.
ದಯವಿಟ್ಟು ಗಾಡಿ ಮೂವ್ ಮಾಡಿ, ಮೂವ್ ಮಾಡಿ, ಗಾಡಿಗಳು ಮೂವ್ ಆಗಲಿ. ತಮ್ಮ ಮುಂದಾಗಿ ಮೂವ್ ಮಾಡ್ಸಿ ಗಾಡಿ.
ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡೋಕೆ ಈ ಸಲ ನಿಮ್ಮ ಪ್ರಯತ್ನಗಳು?
ಮೇಡಮ್, ಹೋದ್ ಸತಿ ಕೇವಲ ಐವತ್ಮೂರೇ ಪರ್ಸೆಂಟ್ ಪೋಲಿಂಗ್ ಆಗಿದ್ದು ಬೆಂಗಳೂರು ಸೌತಲ್ಲಿ. ಬಿ ಜೆ ಪಿ ವೋಟರ್ಸ್ದು ಒಂದು ಸಮಸ್ಯೆ ಅಂದರೆ, ನಾವು ಎಲೆಕ್ಷನ್ ಬಂದಾಗ ನಮ್ಮ ಬಿ ಜೆ ಪಿ ವೋಟರ್ಸು ಒಂದು ಪೋಲ್ ಮಾಡೋದು ಕಡಿಮೆ. ನಾನು ಈ ಸತಿ ಎಲ್ಲ ಕಡೆ ನಮ್ಮ ಮತದಾರರಲ್ಲಿ ಮನವಿ ಮಾಡ್ತಾ ಇರೋದು, ನಮಗೋಸ್ಕರ ಸತತ ಎಪ್ಪತ್ಮೂರು ಎಪ್ಪತ್ನಾಲ್ಕು ವರ್ಷದಲ್ಲಿ ಹದಿನೈದು ಹದಿನಾರು ಗಂಟೆಗಳ ಕಾಲ ಹತ್ತು ವರ್ಷ ತನ್ನ ಜೀವನವನ್ನು ತೆಗೆದಿರುವಂಥ ಪ್ರಧಾನಮಂತ್ರಿಗೆ ಐದು ವರ್ಷಕ್ಕೆ ಒಂದ್ಸತಿ ಬರುವಂಥ ಚುನಾವಣೆಯಲ್ಲಿ ನಾವು ಐದು ನಿಮಿಷ ಹೋಗಿ ವೋಟ್ ಹಾಕೋಕ್ಕಾಗಲಿಲ್ಲ ಅಂದರೆ ಬಹಳ ಅನ್ಯಾಯ ಅದು. ದಯವಿಟ್ಟು ಪ್ರಧಾನಮಂತ್ರಿಗಳಿಗೆ ನಾವು ಸಲ್ಲಿಸುವಂಥ ಕೃತಜ್ಞತೆ ಮತ್ತೆ ಇನ್ನು ಐದು ವರ್ಷ ಈ ಕೆಲಸ ನೀವು ಮುಂದುವರಿಸಿ ಅನ್ನುವಂಥ ಒಂದು ಆಶೀರ್ವಾದ ನಾವು ನಮ್ಮ ಮತದ ಮುಖಾಂತರನೇ ಮಾಡ್ಲಿಕ್ಕಾಗುವಂಥದ್ದು. ದಯವಿಟ್ಟು ಬಂದು ವೋಟ್ ಹಾಕಿ ಅಂತ ಎಲ್ಲ ಕಡೆ ನಾವು ಕೇಳ್ತಾ ಇದ್ದೀವಿ. ಈ ಬಾರಿ ಹತ್ತು ಪರ್ಸೆಂಟ್ ಆದರೂ ನಾವು ಮತದಾನ ಜಾಸ್ತಿ ಆಗತ್ತೆ ಅನ್ನುವಂಥ ಒಂದು ಭರವಸೆ ಇದೆ. ಜನರಲ್ಲಿ ಈ ಸತಿ ಬಂದು ಮೋದಿ ಅವರಿಗೆ ವೋಟ್ ಹಾಕಬೇಕು, ಬಿ ಜೆ ಪಿಯನ್ನು ಗೆಲ್ಲಿಸಬೇಕು ಅನ್ನುವಂಥ ದೊಡ್ಡ ಉತ್ಸಾಹ ನಾವು ಕಾಣ್ತಾ ಇದ್ದೀವಿ. ನೂರಕ್ಕೆ ನೂರು ಜನ ಪೋಲಿಂಗ್ ಜಾಸ್ತಿ ಆಗತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಇನ್ News eighteen ಕಳಕಳಿ ಕೂಡ ಇದೇನೆ. ಈಗ ಭವಿಷ್ಯದ ಭಾರತದ ದೃಷ್ಟಿಯಿಂದ ನಿಮ್ಮ ಹಕ್ಕನ್ನ ದಯಮಾಡಿ ಬನ್ನಿ ಚಲಾಯಿಸಿ. ರಜೆ ಇದೆ ಅಂತ ದಯವಿಟ್ಟು ಮಜಾ ಮಾಡಕ್ ಹೋಗ್ಬೇಡಿ. ಮತ್ತೆ ನಿಮ್ಮ ಜರ್ನಿಯಲ್ಲಿ ನಾವು ಪಾಲ್ಗೊಳ್ತೀವಿ, ಕಂಟಿನ್ಯೂ ಮಾಡಿ.
ನಿಮ್ಮ ಮನೆ ಮುಂದೆ ಮತ ಯಾಚಿಸಲು ಬಂದಿದ್ದಾರೆ. ಬಂಧುಗಳೇ, ಇದೇ ಇಪ್ಪತ್ತಾರರಂದು ನಡೆಯಲಿರುವ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ನಿಮ್ಮ ಮನೆ ಮುಂದೆ ಮತಯಾಚನೆ ಬರುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿರುವ ಸನ್ಮಾನ್ಯ ತೇಜಸ್ವಿ ಸೂರ್ಯರವರು ಮತವನ್ನು ಚಲಿಸುವ ಮುಖಾಂತರ ದಯವಿಟ್ಟು ಲೆಫ್ಟ್ಗೆ ಹೋಗಿ, ದಯವಿಟ್ಟು ಬೇಗ. ಆತ್ಮೀಯ ಮತದಾರ ಬಂಧುಗಳೇ, ದಯವಿಟ್ಟು ಎಲ್ಲ ಎಡಗಡೆ ಎಡಗಡೆ ತಗೊಳ್ಳಿ. ರಾಷ್ಟ್ರ ನಾಯಕ ಸನ್ಮಾನ್ಯ ಮೋದಿಯವರ ಆಶೀರ್ವಾದ, ಸನಾತನ ಧರ್ಮದ ಕಮಲದ ಗುರುತಿಗೆ ಮತವನ್ನು ಹಾಕುವ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಸನ್ಮಾನ್ಯ ತೇಜಸ್ವಿ ಸೂರ್ಯರವರು ಮತಯಾಚನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಂಧುಗಳೇ, ನೀವು ಹಾಕುವ ಒಂದು ಮತ ಈ ದೇಶದ ಸನ್ಮಾನ್ಯ ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಎರಡನೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಂತು. ನಿಮ್ಮ ಒಂದು ಮತದ ಆಶೀರ್ವಾದದೊಂದಿಗೆ ತಂದಿದೆ, ಅಭಿವೃದ್ಧಿಯನ್ನು ಮಾಡ್ತಾ ಇದೆ, ದಾಳಿಯನ್ನು ಮಾಡಿದೆ. ಕ್ರಮ ಸಂಖ್ಯೆ ಎರಡು, ತೇಜಸ್ವಿ ಸೂರ್ಯರವರ ಕಮಲದ ಚಿಹ್ನೆ ಭಾರತೀಯ ಯಾಚನೆ ಮಾಡ್ಕೊಂಡು ಬರ್ತಾ ಇದೆ. ತೇಜಸ್ವಿ ಸೂರ್ಯ ಅವರಿಗೆ ಸಲ್ಲುತ್ತೆ.
ಇವತ್ತೇನು ಜಗಮೆಚ್ಚಿದ ಪ್ರತಿಯೊಬ್ಬರು ಕೂಡ ತೇಜಸ್ವಿ ಸೂರ್ಯ ಅವರ ಚಿಹ್ನೆ ಕಮಲ, ಕಮಲದ ಗುರುತಿಗೆ ಕ್ರಮ ಸಂಖ್ಯೆ ಎರಡು. ದಯಮಾಡಿ ಬ್ರದರ್, ಎಲ್ಲರೂ ದಯಮಾಡಿ ಬಿಜೆಪಿ ಪಕ್ಷಕ್ಕೆ ತಾವು ಆಶೀರ್ವಾದ ಮಾಡಬೇಕು. ಮೋದಿ ಅತಿ ಹೆಚ್ಚಿನ ಐದು ಲಕ್ಷಕ್ಕೂ ಹೆಚ್ಚಿನ ಮತ ಅಕ್ಕ ಎಲ್ಲ ಬಿಜೆಪಿ ವೋಟ್ ಮಾಡಿ ಮಾಡಿ. ದೇಶ ಇದು ದೇಶದ ಚುನಾವಣೆ. ಕ್ರಮ ಸಂಖ್ಯೆ ಎರಡು. ಚುನಾವಣೆಯಲ್ಲಿ ಎಲ್ಲರೂ ಬಿಜೆಪಿಗೆ ಮತ.
Modi ಅವರನ್ನು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡುವಂತ ಆಶೀರ್ವಾದ ಮಾಡುವಂತ ಕೆಲಸ.
ಯುವಕರ ಸ್ಫೂರ್ತಿಯ ಮೂರ್ತಿ, ವಿನಯದ ಸಕಾರ ಮೂರ್ತಿ, ರಾಷ್ಟ್ರೀಯ ಯುವ ಮೋರ್ಚಾದ ಅಧ್ಯಕ್ಷರಾದ ಶ್ರೀ ತೇಜಸ್ವಿ ಸೂರ್ಯ ಇವರ ಕಮಲದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನಿಟ್ಟು ಈ ಕ್ಷೇತ್ರದ, ಈ ರಾಜ್ಯದ
ಆತ್ಮೀಯ ಮತದಾರ ಬಂಧುಗಳೇ, ಬಂದಿದೆ ಲೋಕಸಭಾ ಚುನಾವಣೆ. ರಾಷ್ಟ್ರೀಯತೆ, ರಾಷ್ಟ್ರೀಯ ಸುರಕ್ಷತೆ, ಆಂತರಿಕ ಭದ್ರತೆಯ ಸುವರ್ಣ ಕ್ರಾಂತಿ, ಆರ್ಥಿಕತೆ, ಸ್ವಾವಲಂಬನೆ, ಸ್ವಾಭಿಮಾನದ ನ್ಯಾಯ, ನೀತಿ, ಸತ್ಯ, ಧರ್ಮದ ಆಡಳಿತ ವೈಖರಿ ರಾಜಧಾನಿ ಸಿಲಿಕಾನ್ ಸಿಟಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಎರಡನೇ ಬಾರಿ.
ಅಭಿವೃದ್ಧಿಯ ಪಥದತ್ತ ಕೊಂಡು ರಾಷ್ಟ್ರೀಯತೆ, ರಾಷ್ಟ್ರೀಯ ಯಾವ ಜೀವನ ಶತಕೋ.
ಹಾಯ್ ಬಾಲೆ ಮಮ್ಮ ಮಾಡ್ತಾರ.
ನಮಸ್ತೆ ನಮಸ್ತೆ. ನಮ್ಮ ಸೀನಿಯರ್ ಮೋಸ್ಟ್ ನಮ್ಮ ದೇವಸ್ಥಾನದ ಲೇಔಟ್ ನಂಜುಂಡಪ್ಪ ಅವ್ರ ನಿರ್ಮಾತರು. ಒಂಚೂರು ರೆಸ್ಟ್ ಮಾಡಿ, ಬಿಸಿನೀರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.